ಹಲೋ
ಹಲೋ ಸರ್, ಇದು motor vehicle inspector exam date ಇನ್ನೂ ಯಾವಾಗ ಬಿಟ್ಟೆ ಬಿಡ್ತಾರೆ ಸರ್?
ಹೇಳಿ. ಇನ್ನೂ ಬಿಟ್ಟಿಲ್ಲಪ್ಪ. ಎಲ್ಲ ಕೇಳೋಲ್ಲ. ಏನು land survey motor vehicle, land survey motor vehicle, ಇದೇ ಸಾಕಾಗುತ್ತೆ ನಮಗೆ ನಿಮ್ಮಿಂದ.
ಅಲ್ಲ, ಬಿಡ್ಬೇಕು ಮತ್ತೆ, ಒಂದು ವರ್ಷ ಆಯಿತು.
ಏನು ಬರ್ಬೇಕು ಮತ್ತೆ?
ಹಾಂ, ಏನು ಹೆಂಗೆ ಸರಿಯಾಗಿ ಮಾತಾಡ.
ಸರಿ ಮಾತಾಡಿ ನೀನು.
ಏನು ಏನೇ ಮಾಡ್ಕೋತಿ
ಏ ಕರೆಕ್ಟಾಗಿ ಮಾತಾಡೆ.
ಮತ್ತೆ? ಕರೆಕ್ಟಾಗಿ ನೀವು ಮಾತಾಡು. ಏನು ಏನು ಹೇಗೆ ಮಾತಾಡ್ತೀರಿ?
ಹಾಂ, ಏನು ಹೆಸರು ನಿಮ್ಮದು?
ಹಾಂ, ಹೆಸರು ತೊಗೊಂಡು ಏನು ಮಾಡ್ತಿ?
ಹೆಸರೇನು ನಿಮ್ಮದು? ಹೆಸರು ಹೇಳಬೇಕಾ?
ಹೇಳಲ್ಲ.
ಯಾಕ?
ಏನು ಏನು ಕರೆಕ್ಟಾಗಿ ನಿನ್ನ ನಿನ್ನ ಯಾರು ನಿನ್ಗೆ ಯಾರು ನೌಕರಿ ಕೊಟ್ಟಿದ್ದು ನಿನಗೆ?
ಇವರು
ಯಾರು?
ಎಕ್ಸಾಮ್ ಬರೆದು ಬಂದಿದ್ದೀನಿ.
ಎಕ್ಸಾಮ್ ಬರೆದು ಬಂದು ಅಪ್ ಅಂಡ್ ಹೆಂಗೆ ಸ್ಕ್ಯಾಮ್ ಮಾಡಿ ಬಂದಿರು ಕೆ ಪಿ ಎಸ್ ಸಿ ಅವ್ರು ನೀವು?
ನೀನೇ ಮಾಡಿರೋದು ಅದೆಲ್ಲ.
ಹ್ಞೂ ಸರಿ, ರೆಕಾರ್ಡಿಂಗ್ ಇದೆ, ರೆಕಾರ್ಡಿಂಗ್ ಇದೆ.
ಹಾಂ, ಮಾತು ಸೀ ಸೀದಾ ಮಾತಾಡಲೆ.
ನೀನು ಏನು ಮಾತಾಡ್ತೀಯ ಸ್ಟಾರ್ಟಿಂಗು?
ಅಲ್ಲಲ್ಲ, ನೀ ನೀನು ತನ್ನಂತ ನಾವು ನೀವು ತಗೊಂಡು ಗೌರವ ಕೊಡ್ತೀವಿ, ನೀವು ನೀನು ತನ್ನ ಮಾತಾಡ್ತಿದ್ದೀರಾ.
ನೀವು ತಾವು ಎಲ್ಲಿ ಏನು ಬಿಟ್ರೆ R T O motor vehicle inspector ಈ ಡೇಟ್ ಬಿಟ್ರೆ ಯಾಕೆ ನಿಮ್ಗೆ ಯಾಕೆ ಫೋನ್ ಹಚ್ತೀವಿ ನಾವು?
ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು. ನಮ್ಗೆ ಬೆಳಗಿಂದ ಕಾಲ್ ಬರಕತ್ತವೆ ಅವೇ.
ಅಲ್ಲ, ಕಾಲ್ ಬರ್ತಿದಾವಂದ್ರೆ ನೋಟಿಫಿಕೇಶನ್ ಒಂದು ವರ್ಷ ಆಯ್ತು ರೀ, ಕೇಳ್ತಾರೆ ಯಾರಾದರೂ?
ಕೇಳ್ತಾರ್ರಿ. ನೀವು ಕರೆಕ್ಟಾಗಿ ನೀವು
ನೀವು ನಮಗೆ ಬೈಯೋದಿರುತ್ತಾ? ನೀವು ಕಾಲ್ಸ್ ಮಾಡಿದ ತಕ್ಷಣ ಇಲ್ಲ ಸರ್ ಬಿಡ್ತೀವಿ ಅಂತ ಹೇಳಿದ್ರೆ ಮುಗಿದೋಯ್ತು.
ನೀವು ಸೀದಾ ಮಾತಾಡ್ಬೇಕ್ರಿ ನೀವು.
ನಾನೇನು ಕೇಳಿದೀನಿ? ರೆಕಾರ್ಡಿಂಗ್ ಇದೆ. ನೀವೇನು ನಾನೇ ಕೇಳಿದೀನಿ ಹೇಳಿ ನಿಮಗೆ ಸರ್?
ಅಲ್ಲ, ರೆಕಾರ್ಡಿಂಗ್ ಇಟ್ಕೋರಿ, ನನಗೇನು.
ನಾನು ಕೇಳಿದೆ ಸರ್ ಅಂತಾನೆ ಮಾತಾಡಿದೆ. ಸರ್ motor vehicle inspector date ಯಾವಾಗ ಅಂತ ಕೇಳಿದೆ.
ಅಲ್ಲಲ್ಲ, ನಾನು ಅಷ್ಟೇ ನಿಮ್ಗೆ ಹೇಳಿದೆ, ನಿಮ್ಗೆ ಹೇಳಿದೆ ತಾನೇ ನಿಮಗೆ ಎಲ್ಲ ರೆಕಾರ್ಡಿಂಗ್ ಎಲ್ಲ ಇಟ್ಕೊಳ್ಳಿ, ಎಲ್ಲ ಲ್ಯಾಂಡ್ ಸರ್ವೆ ಮೋಟ್ರ್ ವೆಹಿಕಲ್ ಕೇಳಕತ್ತೀರಲ್ಲ ಅಂತ ಕೇಳತ್ತೆ.
ಏನಂತ? ಹಾಂ, ನೀವು ಬೈಯಕತ್ತೀರಿ ಅದಕ್ಕೆ. ನೀವು ನಾ ಹೇಳ್ತಿಲ್ಲ, ಬೈತಿದ್ದೀರಿ.
ಏನು ಬೈತೀನಿ ನಾನು?
Motor vehicle inspector land surveyor ಏನು ಏನು ನಾವು ಏನು ನಾವು
ಅದೇ ಲ್ಯಾಂಡ್ ಸರ್ವೆ ಬೆಳಗಿಂದ ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಫೋನ್ ಬಂದಿರ್ತಕ್ಕಂಥವು.
ಇಲ್ಲ ಸರ್, ಕಾಲ್ ಯಾಕೆ ಬರ್ತಾವಿಲ್ಲ ಯಾಕೆ ನೀವು ಅರ್ಥ ಮಾಡ್ಕೊಳ್ಳಿ.
ಅರ್ಥ ಮಾಡ್ಕೋರಿ, ನೀವು ಅರ್ಥ ಮಾಡ್ಕೋರಿ ಒಂದು ನಿಮಿಷ.
ಒಂದೂವರೆ ವರ್ಷ ಆಯಿತು. ಹ್ಞೂ,
Land survey motor vehicle vehicle inspector ಇವೇ ಬರ ಬರಕತ್ತವೆ.
ಇಲ್ಲ, ಹುಡುಗರು ಫ್ಲಕ್ಚುಯೇಟ್ ಆಗಿದಾವ್ರಿ. ಒಂದೂವರೆ ವರ್ಷ ಆಯಿತು ನೀವು ಇದು ಆಗಿ ಆ ನೋಟಿಫಿಕೇಶನ್ ಆಗಿ ಎಕ್ಸಾಮ್ ಡೇಟ್ ಬಿಟ್ರೆ ಮುಗಿದೋಯ್ತು. ನೀವು ಎಕ್ಸಾಮ್ ಮಾಡಿ ಅಂತ ಹೇಳ್ತಿಲ್ಲ ನಾವು.
ಹಾಂ,
ಒಂದು ಡೇಟ್ ಬಿಟ್ರೆ ಆ ಡೇಟ್ ನಾವು ಪ್ರಿಪೇರ್ ಹಾಕೋದು ಕೂತ್ ಬಿಡ್ತೀವಿ, ನೀವು ಯಾರು ಕೇಳ್ತೀವಿ?
ಆಯಿತು ಸರ್, ಎಕ್ಸಾಮ್ ಡೇಟು ಆಗತ್ತೆ, ರೆಡಿ ಮಾಡ್ತಾಯಿದ್ದಾರೆ ಈ ಕೆಲ ಯಾ
ಹ್ಞೂ, ಈಗ ನೀವು ಬೈದ್ರೆ ಏನಲ್ಲ, ಬೈದ್ರೆ ಹುಡುಗರು ಯಾರು ಎಲ್ಲ ಹುಡುಗರು ತಲೆ ಕೆಟ್ಟಿದೆ ಹುಡುಗರು ಎಲ್ಲರೂ. ಏನು ನೀವು ಎಕ್ಸಾಮ್ ಡೇಟ್ ಬಿಟ್ಬಿಟ್ರೆ ಒಂದು ಮೂರು ತಿಂಗಳು ಬೇಕಾದ್ರೆ ಲೇಟ್ ಮಾಡಿ ನಮಗಿಲ್ಲ, ಎಕ್ಸಾಮ್ ಡೇಟ್ ಬಿಡಿ.
ಇಲ್ಲ ಇಲ್ಲ, ಮೂರು ತಿಂಗಳೇನು ಆಗೋದಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೋರಿ.
ಹ್ಞೂ
ಆ ಡೇಟ್ ಶೆಡ್ಯೂಲ್ ಯಾವೂ ಇಲ್ಲ ಈಗ ಮಂತಲ್ಲಿ. ಈಗ ಇನ್ನು ಇವತ್ತು ಮೀಟಿಂಗ್ ನಡೆಯಕತ್ತದ, ಕಂಟ್ರೋಲ್ ಅದೆಲ್ಲ. ಇವು ಮಂತ್ ಈ ಡೇಟಲ್ಲಿ ಕೆಲವೊಂದು ಎಕ್ಸಾಮ್ಗಳ ಡೇಟ್ ಬರ್ತಾವೆ, ಹಾಗಾಗಿ ಈ ಮಂತಲ್ಲಿ ಆಗ್ತಾವೆ ನೋಡಿ.
ಹಾಂ ಸರ್, ಅದೇ ಸರ್, ಅಷ್ಟು ನೀವು ಕೂಲಾಗಿ ಹೇಳಿದ್ರೆ ಮುಗಿದೋಯ್ತು.
ಹ್ಞೂ, ಕೂಲಾಗಲ್ಲ ಅದು ಎಲ್ಲ ಹೇಳಕತ್ತಾರ.
ನಮಗೇನಿದೆ, ನಮಗೂ ಎಕ್ಸಾಮ್ ಬರೆಯೋದು ಬೇಕು ತಾನೆ. ನಿಮ್ಮ ಜೊತೆ ಜಗಳ ಮಾಡೋದು ನಮ್ಗೆ ಬೇಕಾಗಿರುತ್ತಾ?
ಜಗಳ ಮಾಡ್ತೀರಾ? ಮಾಡೋಣ ಬರ್ರಿ.
ಇಲ್ಲ, ನಿಮ್ಮ ಜೊತೆ ಜಗಳ ಮಾಡಿ ನಮ್ಗೇನು ಲಾಭ ಇಲ್ಲ.
ಅಲ್ಲ, ಮಾಡೋಣ.
ನಿಮ್ಮ ಜೊತೆ ಜಗಳ ಮಾಡ್ತೀರಾ, ನಮ್ಮ ಜೊತೆ ಜಗಳ ಮಾಡ್ತೀರಾ?
ಹಾಂ, ಬನ್ನಿ.
ಅಲ್ಲ, ನಿಮ್ಮ ನಂಬರ್ ಕೊಡಿ ಸಾಕು, ನಿಮ್ಮದು ಪರ್ಸನಲ್ ನಂಬರ್ ಕೊಡಿ ಆಯಿತು.
ಯಾರ್ದು ಕೊಟ್ಟು?
ಮತ್ತೆ ಜಗಳ ಮಾಡೋಣ, ಬರ್ತೀನಿ ನಾನು.
ಹಾಂ, ಆಯಿತು.
ಅಲ್ಲ, ನೀವು ಏನು ಮಾತಾಡೋದು ಮಾತಾಡ್ರಿ.
ಹ್ಞೂ, ಆಯ್ತು ಬಿಡಿರಿ, ಮಂತಲ್ಲಿ ಬರ್ತಾವೆ ನೋಡಿರಿ.
ಈ ಮಂತಲ್ಲಿ ಅಂದಾಜು ಯಾವಾಗ ಆಗ್ಬೋದು ಸರ್ ನಿಮ್ಮ ಪ್ರಕಾರ?
ಅಂದಾಜು ಮೇ ಅಥವಾ ಮೇ ಅಥವಾ ಜೂನಲ್ಲಿ ಆಗ್ಬೋದು.
ಜೂನ್ ಹದಿನಾರು ಒಳಗಾರು ಮುಗೀತಾ? ನಮ್ಗೆ ಬೇರೆ ಜಾಬ್ ಹೋಗ್ಬೇಕು ಅದಕ್ಕೆ.
ಹಾಂ ಹಾಂ ಮುಗಿಯುತ್ತೆ, ಜೂನಲ್ಲೆಲ್ಲ ಮುಗಿಯುತ್ತೆ.
Okay sir, thanks.
Okay.